ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಸಿವು ಮುಕ್ತ ಕರ್ನಾಟಕ ಮಾಡಬೇಕೆಂದು ಕನಸಿತ್ತು. ಅದನ್ನು ಚಾಚೂ ತಪ್ಪದೆ ಮಾಡಿ ಜನ ನೆಮ್ಮದಿಯಿಂದ ಬದುಕುತ್ತಿದ್ದಾರೆ ಎಂದು ಗ್ಯಾರಂಟಿ ಯೋಜನೆಗಳ ಬೆಂಗಳೂರು ಗ್ರಾಮಾಂತರ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಸೂರಜ್ ಹೆಗಡೆ ತಿಳಿಸಿದರು. ಅವರು ನಗರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಚೇರಿಗೆ ಶುಕ್ರವಾರ ದಿಢೀರ್ ಭೇಟಿ ನೀಡಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು. ಈ ಸಂದರ್ಭ ಹುಡಾ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ರಾಘು ಕಲ್ಕುಣ್ಕೆ, ಮಂಟಿಕೊಪ್ಪಲು ಕುಮಾರ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಕರಪ್ಷನ್ ಇಲ್ಲದೆ ಡೈರೆಕ್ಟಾಗಿ ಜನಗಳಿಗೆ ತಲುಪ್ತಾ ಇದೆ. ಇದಕ್ಕೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಅದಲ್ಲದೆ ನಮ್ಮ ಎಲ್ಲ ಸ್ಕೀಮ್ಗಳು ಯಾವುದೇ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ನಮ್ಮ ಶಕ್ತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮತ್ತು ನಮ್ಮ ಯುವ ನಿಧಿ ಇರ್ಬೋದು, ಎಲ್ಲ ರೀತಿಯೂ ಸರಿಯಾಗಿ ನಡೀತಾ ಇದೆ. ಶಕ್ತಿ ಸ್ಕೀಮಲ್ಲಿ ನಾವು ಅನುಷ್ಠಾನಕ್ಕೆ ತಂದ ಮೇಲೆ ಜನಗಳು ದೇವಸ್ಥಾನಗಳಿಗೂ ಓಡ್ ಬಂದರು, ಎಲ್ಲ ಕಡೆಯೂ ಆಯಿತು. ಈಗ ಸದ್ಯಕ್ಕೆ ಮಹಿಳೆಯರು ಸ್ವಾತಂತ್ರ್ಯದಿಂದ, ಸ್ವಾಭಿಮಾನದಿಂದ, ಸ್ವಾವಲಂಬನೆಯಿಂದ ಬದುಕುವಂಥ ಒಂದು ಪರಿಸ್ಥಿತಿ ಬಂದಿದೆ. ಅದಲ್ಲದೆ ಅದರಿಂದ ನಮ್ಮ ವಾಯು ಮಾಲಿನ್ಯನೂ ಕಮ್ಮಿಯಾಗಿದೆ. ಈ ಸಾರಿಗೆ ಸಂಸ್ಥೆಯ ಏನಂತೀರ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಏನು ಹೇಳ್ತೀರ, ಅದು ಇಂಪ್ರೂವ್ ಆಗಿದೆ. ಇದ್ರ ಬಗ್ಗೆಯೂ ಹಲವಾರು ಸಂಸ್ಥೆಗಳು ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ದೇಶದಿಂದ ಬಂದು ಇದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಅನ್ನಭಾಗ್ಯದಿಂದ ಯಾರೇ ಒಂದು ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಏನು ಕನಸಿತ್ತು, ಯಾರೂ ಹಸಿವು ಮುಕ್ತ ಕರ್ನಾಟಕ ಮಾಡ್ಬೇಕು, ನಾವು ಹಸುವಿನಿಂದ ಮಲಗಬಾರ್ದು, ಅಂದರೆ ಹೊಟ್ಟೆ ಹಸ್ಕೊಂಡು ಮಲಗಬಾರ್ದು ಅನ್ನೋದು ಏನು ನಾವು ತಂದ್ವಿ, ಅದನ್ನು ಇಲ್ಲಿವರೆಗೂ ಚಾಚೂ ತಪ್ಪದೆ ತಂದಿದ್ದೀವಿ. ಎಲ್ಲರೂ ನೆಮ್ಮದಿ ಭಾಳ ಬದುಕ್ತಾ ಇದ್ದಾರೆ. ಅದಲ್ಲದೆ ಯುವಕರಿಗೆ ಯಾವುದು ನಾವು ಯುವ ನಿಧಿ, ಯಾರು ಕೆಲಸ ಸಿಕ್ಕಿರಲಿಲ್ಲ ಅದಕ್ಕೂ ನಾವು ಅದಕ್ಕೆ ನೆರವು ಮಾಡಿಕೊಟ್ಟಿದ್ದೀವಿ, ಸ್ಟೈಪೆಂಡ್ ಸಿಗ್ತಾಯಿದೆ. ಈಗ ನಾನು ಇಲ್ಲೂ ಬಂದು ತಿಳ್ಕೊಂಡೆ, ಎಲ್ಲ ಇಲ್ಲೂ ಅದೇ ರೀತಿ ನಡೀತಾ ಇದೆ. ಸಣ್ಣ ಪುಟ್ಟ ನ್ಯೂನತೆಗಳಿದ್ವು, GST, IT ಮತ್ತು ನಮ್ಮ ಯಾವುದು ಅಮೌಂಟು NPCI payment ವಿಚಾರದಲ್ಲಿ ಸರಿಯಾಗಿ ಒಂದೆರಡು ಕಡೆ ತಲುಪಿರಲಿಲ್ಲ ಅಂತ ಪೇಮೆಂಟ್ ಫೇಲ್ಯೂರ್ ಆಗಿತ್ತು. ಅಂದರೆ ಅವರು ಅಪ್ಲೋಡ್ ಮಾಡೋದ್ರಲ್ಲೋ ಅಥವಾ ಡಬಲ್ ಅಕೌಂಟ್ ಕೊಟ್ಟಿರೋದ್ರಲ್ಲೋ ಮೊಬೈಲ್ ನಂಬರ್ ಎರಡೆರಡು ಕೊಟ್ಟಿರೋದ್ರಲ್ಲೋ ತೊಂದರೆಗಳಿದ್ವು. ಆ ನ್ಯೂನತೆಗಳನ್ನು ಸರಿ ಮಾಡ್ತಾಯಿದ್ದೀವಿ. ಅದನ್ನು ಸರಿ ಮಾಡಿದ್ರೆ ಹತ್ತತ್ರ 99% ಡೈರೆಕ್ಟಾಗಿ ಹೋಗುವಂಥ ಕೆಲಸ ಆಗುತ್ತೆ. ಇದು ನಮ್ಮ ರಾಜ್ಯದ ಈ ಮಾಡೆಲ್ನ ಯಾರು ನಮ್ಮನ್ನು ಟೀಕೆ ಟಿಪ್ಪಣಿಗಳು ಮಾಡ್ತಾಯಿದ್ರು ಇವತ್ತು ಬೇರೆ ರಾಜ್ಯಗಳು ತೊಗೊಂಡೋಗ್ತಾ ಇದ್ದಾರೆ, ಅದಕ್ಕೆ ಬೇರೆ ಹೆಸರುಗಳು ಕೊಡ್ತಾ ಇದ್ದಾರೆ. ಯಾವ ಜನ ಸೋಂಬೇರಿಗಳಾಗ್ಬಿಡ್ತಾರೆ, ಇದರಿಂದ ದಿವಾಳಿ ಆಗೋಗುತ್ತೆ, ರಾಜ್ಯ ಸರ್ಕಾರ ಬಿದ್ದೋಗುತ್ತೆ, ಕಂಗಾಲಾಗೋಗುತ್ತೆ ಅಂತ ಹೇಳ್ತಾಯಿದ್ರು. ಅವರು ಇವತ್ತು ಅದನ್ನು ಡೆಲ್ಲಿಲಿ ಬಿಟ್ಟಿ ಭಾಗ್ಯನ ತೊಗೊಂಡೋಗಿ ಸೌಭಾಗ್ಯ ಅಂತ ಕೊಟ್ಟಿದ್ದಾರೆ.
ಮಹಾರಾಷ್ಟ್ರಲ್ಲಿ ಏನೋ ಸಖಿ ಅಂತೇನೋ ಮಾಡಿದ್ದಾರೆ, ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನಾ ಅಂತ ಮಾಡಿದ್ದಾರೆ, ಗೋವಾಲಿ 200 ಯೂನಿಟ್ನ 400 ಯೂನಿಟ್ ಕೂಡ ಕೊಟ್ಟಿದ್ದಾರೆ. ಸರಿ, ನಾವು ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ, ಯಾಕಂದರೆ ಸ್ವಾಗತಿಸ್ತೀವಿ. ನಾವು ಮಾಡೋ ಒಳ್ಳೆಯದನ್ನು ಅಲ್ಲಿ ತೊಗೊಂಡಾಗ ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಅದನ್ನು ಅವರು ನಮ್ಗೆ ಅದ್ರ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಲಿ, ಕರ್ನಾಟಕ ಮಾಡಲು ಒಳ್ಳೆ ಮಾಡಲು ಅಂತ ಹೇಳಲಿ, ಗುಜರಾತ್ ಮಾಡಲು ಫೇಲ್ ಆಯಿತು ಅಂದರೂ ಒಪ್ಕೊಳ್ಳಿ. ಇದು ಜನಗಳಿಗೂ ಗೊತ್ತಾಗಲಿ ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
Thank you.
ಅದು
ಸರ್, ದುಡ್ಡು ಇಲ್ಲದೆ ಹೋದವ್ರಿಗೆ ಪೋಸ್ಟ್ ಆಫೀಸ್ ಕೊರತೆ ಇದೆ ಸರ್. ನಮ್ಮ ರಾಘವಣ್ಣ ಅವ್ರಿಗೆ ಮೊನ್ನೆ 4 ಜನ ಚೆಕ್ ಮಾಡ್ತಿದ್ರು. ಪೋಸ್ಟ್ ಆಫೀಸಲ್ಲಿ ಹೋಗ್ಬಿಟ್ಟೈತೆ ಡಿಸೆಂಬರ್ ತನಕ.
ಏನು ಅಕೌಂಟ್ ಕೊಟ್ಟಿರ್ತೀಯ ಅದು.
ಎಲ್ಲ ಮುಗ್ಸಾಯ್ತು. ರಿಸ್ಕೆ ನೀನು ಮುಗಿಸ್ಬೇಕಂದ್ರೆ ರಿಸ್ಕೆ ತಾನೇ.
ಅಲ್ಲೇ ವೆಹಿಕಲ್ ಅನ್ಕೊಂಡು ಅರ್ಧಕ್ಕೆ ಬಂದು ಇಲ್ಲವೇನಪ್ಪ ಡಬಲ್.
ಅಯ್ಯೋ, ಇಲ್ಲಿ ಪಾಪ ಇಲ್ಲಿ ಬೇಗ.